ಕಲಬುರಗಿ ಜಿಲ್ಲೆಯ ತೊಗರಿ ಬೆಳೆಗಾರರಿಗೆ ಒಂದು ಸಿಹಿ ಸುದ್ದಿ ಕೊಡಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ನಮ್ಮ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಇವತ್ತು ಏನು ಇಂದಿರಾ ಕಿಟ್ ಕೊಡಬೇಕು ಅಂತ ಏನು ತೀರ್ಮಾನ ಮೊನ್ನೆ ಕ್ಯಾಬಿನೆಟ್ನಲ್ಲಾಗಿದೆ. ಅದರಲ್ಲಿ ಕಲಬುರಗಿ ಜಿಲ್ಲೆಯ ರೈತರಿಗೆ ಒಂದು ಕೊಡುಗೆ ಇದೆ. ಏನಂದರೆ ಎರಡು ಕೆ ಜಿ ಬೆಳೆ, ತೊಗರಿ ಬೆಳೆಯನ್ನು ಪ್ರತಿ ರೇಷನ್ ಕಾರ್ಡಿಗೆ ಕೊಡಬೇಕು ಅಂತಕ್ಕಂಥ, ಅಂದರೆ ಐದು ಜನ ಇದ್ದರೆ ಎರಡು ಕೆ ಜಿ, ಅದಕ್ಕಿಂತ ಕಮ್ಮಿ ಇದ್ದರೆ ಅದು ಪ್ರಪೋರ್ಷನೇಟ್ ಆಗಿ ಅವ್ರು ಡಿಸೈಡ್ ಮಾಡ್ತಾರೆ ಡಿಪಾರ್ಟ್ಮೆಂಟ್ನವರು. ಬಟ್ ಪ್ರತಿ ಕಾರ್ಡಿಗೂ ಕೂಡ ತೊಗರಿ ಬೆಳೆಯನ್ನು ಕೊಡ್ತಕ್ಕಂಥದ್ದು ತೀರ್ಮಾನ ಆಗಿದೆ. ಇದರಿಂದ ನಮ್ಮ ತೊಗರಿ ಬೆಳೀತಕ್ಕಂಥ ರೈತರಿಗೆ ದೊಡ್ಡ ಪ್ರಮಾಣದ ಲಾಭ ಆಗಲಿದೆ. ಯಾಕಂದರೆ ನಮ್ಮ ತೊಗರಿ ಧಾರಣೆ ಮತ್ತು ಆರು ಸಾವಿರಕ್ಕೆ ಐದು ಸಾವಿರಕ್ಕೆ ಹೋಗೋದನ್ನು ತಡೆಗಟ್ಟೆ, ಯಾಕಂದರೆ ಪ್ರತಿ ತಿಂಗಳು ದೊಡ್ಡ ಪ್ರಮಾಣದಲ್ಲಿ ತೊಗರಿ ಬೇಕಾಗ್ತದೆ. ತೊಗರಿ ಬೆಳೆ ಸುಮಾರು ನಮ್ಮಲ್ಲಿ ಒಂದು ಕೋಟಿಗಿಂತ ಜಾಸ್ತಿ ಬಿ ಪಿ ಎಲ್ ಕಾರ್ಡ್ ಇದೆ. ಅಷ್ಟು ನೀವು ಪ್ರೊಕ್ಯೂರ್ಮೆಂಟನ್ನು ಆ ಪ್ರಪೋರ್ಷನಲ್ಲಿ ಮಾಡಿದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ತೊಗರಿ ಪ್ರೊಕ್ಯೂರ್ಮೆಂಟ್ ಆಗ್ತದೆ. ಹಾಗಾಗಿ ತೊಗರಿ ಧಾರಣೆ ಇಂಪ್ರೂವ್ ಆಗೋದ್ರಿಂದ ನಮ್ಮ ರೈತರಿಗೆ ಅದರಿಂದ ಭಾಳ ದೊಡ್ಡ ಲಾಭ ಆಗಲಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕಲಬುರಗಿ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಯಾರು ತೊಗರಿ ಬೆಳೀತಕ್ಕಂಥ ಬೀದರ್ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬಿಜಾಪುರ, ಇಲ್ಲೆಲ್ಲ ತೊಗರಿ ಬೆಳೀತಕ್ಕಂಥ ರೈತರಿಗೆ ಒಂದು ಸರ್ಕಾರ ಈ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಿಂದ ರೈತರಿಗೆ ಅದರಿಂದ ಲಾಭ ಆಗಲಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ಇನ್ನೊಂದು ಪ್ರಮುಖವಾಗಿ ವಿಷಯ ಅಂದರೆ, ಈಗ ಈಗಾಗಲೇ ತಮಗೆ ಗೊತ್ತಿದೆ, ಈಗ ನಮ್ಮ ಭಾಗದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಮತ್ತು ಇವನ್ ಬೀದರಲ್ಲಿ, ಯಾದಗಿರಿಯಲ್ಲಿ, ರಾಯಚೂರಲ್ಲಿ, ಬಿಜಾಪುರಲ್ಲಿ, ಬಾಗಲಕೋಟೆಯಲ್ಲಿ ಬೆಳೆ ನಷ್ಟ ಆಗಿರ್ತಕ್ಕಂಥದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಏನು ಘೋಷಣೆಯನ್ನು ಮಾಡಿದ್ದಾರೆ, ಅದ್ರ ಪ್ರಕಾರ ಸರ್ವೆ ಕಾರ್ಯ ನಡೀತಾ ಇದೆ. ಯಾಕಂದರೆ ರೈತರಿಗೆ ರಿಯಶ್ಯೂರ್ ಮಾಡೋದಕ್ಕೆ ಈ ಒಂದು ಮೆಸೇಜನ್ನು ಕೊಡ್ತಾ ಇದ್ದೀವಿ. ಸರ್ವೆ ಕಾರ್ಯ ಎಪ್ಪತ್ತು ಪರ್ಸೆಂಟ್ ಮುಗಿದಿದೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಅವರೊಂದು ರಿಪೋರ್ಟು ಕೂಡ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅದ್ರ ಪ್ರಕಾರ ಇವತ್ತು ರೈತರಿಗೆ ಅವರ ಪರಿಹಾರ ಅಂದರೆ ಒಣ ಭೂಮಿಗೆ ಹದಿನೇಳು ಸಾವಿರ, ನೀರಾವರಿ ಭೂಮಿಗೆ ಇಪ್ಪತ್ತೈದು ಸಾವಿರದ ಐದುನೂರು ಮತ್ತು ಪೆರಿನಿಯಲ್ ಕ್ರಾಪು, ಹಾರ್ಟಿಕಲ್ಚರ್ ಕ್ರಾಪಿಗೆ ಮೂವತ್ತು ಸಾವಿರ ರೂಪಾಯಿ, ಇದೆಲ್ಲ ಪರಿಹಾರ ಕೂಡ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಐನೂರು ಕೋಟಿಗಿಂತ ಜಾಸ್ತಿ ಆಗ್ಬೋದು ಅಂತ ಒಂದು ಅಂದಾಜಿದೆ. ಇನ್ನು ಡಿಟೇಲ್ ರಿಪೋರ್ಟ್ ಸಬ್ಮಿಟ್ ಆದಮೇಲೆ ಆ, ಅದಕ್ಕೆ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದನ್ನು ಕೂಡ ನಮ್ಮ ಸರ್ಕಾರ ಮಾಡ್ತದೆ. ಜೊತೆಗೆ ಇವತ್ತು ಏನು ಇನ್ಶೂರೆನ್ಸ್ ಮಾಡಿಸಿರ್ತಕ್ಕಂಥ ರೈತರಿಗೂ ಕೂಡ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಮಿಡ್ ಸೀಸನ್ ಅಡ್ವರ್ಸಿಟಿ ಡಿಕ್ಲೇರ್ ಆಗಿದೆ ನೋಡಿ. ಈಗ crop insurance mid season adversity ತೊಗರಿಗೆ, ಕಾಟನ್ಗೆ, ಸನ್ಫ್ಲವರ್, ಆನಿಯನ್, ಟರ್ಮರಿಕ್ ಕ್ರಾಪ್ಸ್, ಆಮೇಲೆ green gram, black gram, soybean soybean ಮತ್ತು ಮೇಜ್ ಲೋಕಲೈಸ್ಡ್ ಕ್ಯಾಲಮಿಟಿ, ಈ ಎಲ್ಲ ಲೋಕಲೈಸ್ಡು ಮತ್ತು ಮಿಡ್ ಟರ್ಮ್ ಅಡ್ವರ್ಸಿಟಿಯಿಂದ ಸುಮಾರು ಇನ್ನೂರಕ್ಕಿಂತ ಜಾಸ್ತಿ ಕೋಟಿ ಆ, ಹಣ ನಮಗೆ ಬರ್ಬೋದು ಅಂತಕ್ಕಂಥದ್ದು ಒಂದು ಅಂದಾಜು ಮಾಡಲಾಗಿದೆ ಇನ್ಶೂರೆನ್ಸ್. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಆ, ರೈತರು ಸಂಕಷ್ಟದಲ್ಲಿದ್ದಾಗ ರೈತರಿಗೆ ನೆರವಿಗೆ ಬರ್ತಾ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಜಿಲ್ಲೆಯ ರೈತರಿಗೆ ಕೊಡೋದು ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೀನಿ. ಯಾಕಂದರೆ ಈಗ ಈ ಸಾರಿ ನಮ್ಮ ರೈತರು ಪಾಪ ಹೆಸರು ಉದ್ದು ಕೈಗೆ ಬಂದಿದ್ದಾನ ಅವರಿಗೆ ಮಳೆ ಮಳೆಯಲ್ಲಿ ಸಿಕ್ಕೊಂಡು ಭಾಳ ನಷ್ಟ ಆಯಿತು. ಹಾಗಾಗಿ ಅದಾದಮೇಲೆ ತೊಗರಿ ಬೆಳೀತಕ್ಕಂಥ ರೈತರಿಗೆ ಅತಿವೃಷ್ಟಿಯಿಂದನೂ ಕೂಡ ನಷ್ಟ ಆಗಿದೆ. ಹಾಗಾಗಿ ಆ, ಅದಾಗ್ಯೂ ಕೂಡ ತೊಗರಿ ಧಾರಣೆ ಅಂದ್ರೂ ಬೀಳ್ತಾ ಇದೆ. ಆ, ಹಾಗಾಗಿ ಇದಕ್ಕೆ ಒಂದು ಆ, ರೈತರ ನೆರವಿಗೆ ಬರಲಿಕ್ಕೆ ನಮ್ಮ ಸರ್ಕಾರ ಇದೊಂದು ಮ ಕ್ರಮ ಕೈಗೊಂಡಿದೆ. ಇದರಿಂದ ನಮ್ಮ ಜಿಲ್ಲೆಯ ಮತ್ತು ತೊಗರಿ ಬೆಳೀತಕ್ಕಂಥ ರೈತರಿಗೆ ಇವತ್ತು ನಮ್ಮ ಸರ್ಕಾರದ ಕಡೆಯಿಂದ ಎರಡು ಕೆ ಜಿ ಬೇಳೆ ಪ್ರತಿ ಕಾರ್ಡಿಗೆ ಒಂದು ದೊಡ್ಡ ಪ್ರಮಾಣದ ಒಂದು ಪ್ರೊಕ್ಯೂರ್ಮೆಂಟ್ ಆಗುತ್ತೆ. ಅದರಿಂದ ನಮ್ಮ ಪ್ರೈಸ್ ಸ್ಟೆಬಿಲೈಸ್ ಆಗುತ್ತೆ, ಮಾರ್ಕೆಟಲ್ಲಿ ತೊಗರಿ ಪ್ರೈಸ್ ಸ್ಟೆಬಿಲೈಸ್ ಆಗ್ತದೆ ಅಂತಕ್ಕಂಥದ್ದು ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೀನಿ.